ಆ ಮಗುಗೆ ಆ ಮೇಲ್ಜಾತಿಯವರ ಹೆಸರು ಕೊಡಿಸ್ಬಿಟ್ಟಿದ್ದಾರೆ. ಈಗ ಅವರಿಗೆ ಕಷ್ಟ ಆಗ್ತಾ ಇದೆ. ಅವ್ರ ಹತ್ರ ಕೇಳ್ಕೊಂಬಂದ್ರು, ಪರಿಹಾರ ಏನು ಸರ್ ಅಂತ. ತಂದೆ ಬಂದು ದಲಿತ ಜಾತಿ, ಆ ಮಗು ಆಟೋಮ್ಯಾಟಿಕ್ ಆಗಿ ಲೀಗಲ್ ಆಗಿ ತಂದೆಯ ಜಾತಿಯನ್ನು ಪಡ್ಕೋಬೇಕು. ಆದ್ರೆ ಇವರು ಮನೆಯಲ್ಲಿ ಹೆಂಡತಿ ಮನೆ ಕಡೆ ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕಾಗಿ, ಅಥವಾ ಇವರು ವಿದ್ಯಾವಂತರಾಗಿದ್ರು ಕೂಡ ಹಿಂಜರಿಕೆ, ಆ ಭಯ, ಆ ಆತಂಕ ಅನ್ನೋದು ಹೇಗೆ ಇನ್ನು ಮನೆ ಮಾಡಿದೆ. ಇವರು ಒಂದು ಒಳ್ಳೆಯ ಹೆಜ್ಜೆ ತಗೊಂಡಿದ್ರು ಕೂಡ ತೀರ್ಮಾನ ಮಾಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ನಾನು ನನ್ನ ಮನೆಯವ್ರನ್ನೇನೋ ಒಪ್ಸ್ಬಿಟ್ಟಿದ್ದೀನಿ, ನಾಳೆ ನನ್ನ ಮಗನಿಗೂ ಈ ಜಾತಿ ಕೊಡಬೇಕಲ್ಲ ಅನ್ನುವಂತ ಆ ಭಯ, ಆ ಆತಂಕ, ಆ ಹಿಂಜರಿಕೆ ಇವತ್ತು ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ವಿದ್ಯಾವಂತರಲ್ಲೂ ಕಾಣಿಸ್ತಾ ಇದೆ. ಅಂದ್ರೆ ಇಲ್ಲೆಲ್ಲೋ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಆ ಕೊರತೆ ಮತ್ತು ಆ ಲಿಮಿಟೇಷನ್ ಅನ್ನ ಮೀರ್ತಕ್ಕಂಥ ಕೆಲಸ ಇಂಥ ಅರಿವು ಭಾರತ ಕಾರ್ಯಕ್ರಮಗಳು, ಬುದ್ಧ ಪೂರ್ಣಿಮೆಗಳು ಮಾಡ್ತಾ ಬರಬೇಕು. ನನಗೆ ನನ್ನ ವೈಯಕ್ತಿಕವಾದ ವಿಚಾರ ಹೇಳಬೇಕಾದ್ರೆ ನಿಜಕ್ಕೂ ನಾನು ಹೆಮ್ಮೆ ಪಡ್ಕೋತೀನಿ. ನನಗೆ ಗೊತ್ತಿಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ವಿದ್ಯಾರ್ಥಿಯಾಗಿದ್ದಾಗ ಮದುವೆ ಆಗಿದ್ದು. ಅನೇಕರಿಗೆ ಗೊತ್ತಿಲ್ಲ. I got married when I was a student. ಮಹಾರಾಜ ಕಾಲೇಜಿನಲ್ಲಿ. ಅದು ದೊಡ್ಡ ವಿಚಾರ ಅದು, ಮೈಸೂರು ಮಹಾರಾಜ ಕಾಲೇಜಿನಲ್ಲಿ. ಹೀಗೆ ಮದುವೆ ಆಗಬೇಕು, ಇಂಥವರೇ ಮದುವೆ ಆಗಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಮದುವೆ ಆದವನು ನಾನು. ನನ್ನ ಮದುವೆಗೆ ನಾನು ಖರ್ಚು ಮಾಡಿದ್ದು, ನಾನೇನು ಖರ್ಚು ಮಾಡಲಿಲ್ಲ, ನಮ್ಮ ಅಣ್ಣ ಖರ್ಚು ಮಾಡಿದ್ದು. ಅವ್ರು ಖರ್ಚು ಮಾಡಿದ್ದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬರೀ 1200 ರೂಪಾಯಿ. 1200 ರೂಪಾಯಿ when I got married. ಸರಳ ಮದುವೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. Simple marriage, inter caste marriage and ಯಾವತ್ತು ತಿಳ್ಕೋಬೇಕಿದು, ಇದು ನನ್ನ ಜೀವನದ ಬಹಳ ದೊಡ್ಡ ಆದ್ಯ ಒಂದು ಗೋಲ್ ಆಗಿತ್ತು, ಉದ್ದೇಶಗಳಾಗಿತ್ತು. ನಾನಾದ್ರೆ ಸರಳವಾಗಿ ಆಗಬೇಕು, ಅದು ಇಂಟರ್ ಕಾಸ್ಟೇ ಆಗಬೇಕು ಅನ್ನೋದೇ ಉದ್ದೇಶ ಆಗಿರ್ಬೇಕಾಗಿತ್ತು. ಹಾಗೆ ಆಗಿದ್ದು. ಗೊತ್ತಿಲ್ಲ, ಅದೇನೋ ಅದೆಲ್ಲ ಆ ರೀತಿ ನಡೀತು. ಒಂದು ಮದುವೆ ಕೇವಲ ಸಾವಿರದ ಒಂದು ದೇವಸ್ಥಾನದಲ್ಲಿ ಆಗ್ತದೆ. ನನ್ನ ಜೊತೆ ಆದರ್ಶವಾಗಿ ಬದುಕಲಿಕ್ಕೆ ಸಾಧ್ಯವಂತ ಇಲ್ಲ, ಇದು ಆದರ್ಶ ಅಲ್ಲ. Why Buddha is relevant even today ಅಂದ್ರೆ, Buddhism or whatever the thoughts of Buddha, ಅದು ಅವನ ಬುದ್ಧನ ವಿಚಾರಗಳು ಬಹಳ ರಿಲೆವೆಂಟ್ ಆಗಿದೆ, ಬಹಳ ಪ್ರಾಕ್ಟಿಕಲ್ ಆಗಿದೆ. ನಾನು ಹಿಂದೆ ಹೇಳ್ತಾ ಇದ್ದೆ, ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಒಂದು ಲೆವೆಲ್ಗೆ ಹೋಗಿ ಹೇಳ್ತಾರೆ, ಇವತ್ತು ಜಗತ್ತಿನಲ್ಲಿ ಯಾವುದಾದ್ರೂ ಧರ್ಮವನ್ನ ಒಪ್ಪಿಕೊಳ್ಳೋದಾದರೆ, ವೈಜ್ಞಾನಿಕವಾಗಿ ಇದೆ ಅನ್ನೋದಾದ್ರೆ ಅದು ಬೌದ್ಧ ಧರ್ಮ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ವೈಜ್ಞಾನಿಕವಾದ ದೃಷ್ಟಿಯಿಂದ ನಾನು ಮಾತಾಡ್ತಾ ಇದ್ದೀನಿ, ಧರ್ಮ ದೃಷ್ಟಿಯಿಂದ ನಾನು ಮಾತಾಡ್ತಾ ಇಲ್ಲ. ಅಂದ್ರೆ ಬುದ್ಧನ ತತ್ವಗಳು, ಬುದ್ಧನ ವಿಚಾರಗಳು ಮನುಷ್ಯರನ್ನ ಬೆಳೆಸ್ತಕ್ಕಂಥದ್ದು. ಮನುಷ್ಯರ ಬಗ್ಗೆ ಮಾತಾಡ್ತಾನೆ, ಮನುಷ್ಯರ ಕಷ್ಟದ ಬಗ್ಗೆ ಮಾತಾಡ್ತಾನೆ, ಮನುಷ್ಯರ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ತಾನೆ ವಿನ ದೇವ್ರ ಬಗ್ಗೆ, ಮಂತ್ರಗಳ ಬಗ್ಗೆ ಅಥವಾ ಅದ್ರ ಬಗ್ಗೆ ಏನೋ ಮಾತಾಡಲ್ಲ. ಕೇಳ್ತಾರೆ ಬುದ್ಧನ, ನಿಮ್ಗೆಲ್ಲ ಜ್ಞಾನೋದಯ ಅಂತ ಆಯ್ತು ಅಂತ ಹೇಳ್ತೀರಲ್ಲ, ನೀವು ದೇವ್ರು ನೋಡಿದ್ದೀರಾ ಅಂತ ಕೇಳ್ತಾರೆ. ಉತ್ತರ ಕೊಡಲ್ಲ ಬುದ್ಧ.
ಬುದ್ಧ ಹೇಳೋದಷ್ಟೇ, ನನಗೆ ಗೊತ್ತಿಲ್ಲದಿರೋದ್ರ ಬಗ್ಗೆ ನಾನೇನು ಹೇಳಲ್ಲ. Because Buddha also did not know about God, because he never discussed about God. ಅವರು ದೇವರ ಬಗ್ಗೆ ಯಾವತ್ತೂ ಚರ್ಚೆ ಮಾಡಲೇ ಇಲ್ಲ. ಯಾಕೆಂದರೆ ದೇವ್ರು ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದಿರೋ ವಿಚಾರ ಬಗ್ಗೆ ಚರ್ಚೆ ಮಾಡೋದ್ ಬದಲು ಗೊತ್ತಿರುವ ನಾವು ನೀವಿದ್ದೀವಲ್ಲ, ನಿಮ್ಮ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ನಿಮ್ಮ ಕಷ್ಟ ಏನು, ಯಾತಕ್ಕೆ ಇಷ್ಟೊಂದು ಜೀವನದಲ್ಲಿ ಸಂಕಷ್ಟಗಳಿದೆ, ನೋವುಗಳಿದೆ, ಮಿಸರಿ ಇದೆ, ಇದು ಬುದ್ಧನ ಒಂದು ತತ್ವ. ಆ ಕಾರಣಕ್ಕಾಗಿ ಇವತ್ತು ಬುದ್ಧ ನಮಗೆ ಹತ್ತಿರವಾಗ್ತಾರೆ, ನಮಗೆ ಬಹಳ ಮನಸ್ಸಿಗೆ ಇಡಿಸ್ತಾರೆ. ಯಾರೋ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರಲ್ಲ, ನಾವು ಕಷ್ಟದಲ್ಲಿದ್ದಾಗ, ನೊಂದಾಗ, ಬೆಂದಾಗ ನನ್ನ ಕಷ್ಟ ಕೇಳ್ತಾ ಇದ್ದಾರಲ್ಲ, ಒಬ್ರು ಆಪ್ತರು ನನ್ನ ಜೊತೆಲಿ ಇದ್ದಾರಲ್ಲ ಅನ್ನೋ ಭಾವನೆ ತಂದು ಕೊಡ್ತಾರೆ. ಆ ಕಾರಣಕ್ಕಾಗಿ Buddha is very very relevant even today ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಾನು ಭೀಮಸೇನೆಯ ಎಲ್ಲ ಮುನಿವೆಂಕಟಪ್ಪನವರ ಆದಿಯಾಗಿ ಆ ಸೇನೆಯ ಸಂಘಟನೆಯ ಎಲ್ಲ ಮಿತ್ರರಿಗೆ, ಹರಿವು ಭಾರತದ ಎಲ್ಲ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ತಿಳಿಸಿ, ಹೊರಗಡೆಯಿಂದ ಬಂದಿರತಕ್ಕಂಥ ಅನೇಕರಿದ್ದೀರಿ, ನಿಮಗೂ ಕೂಡ ಮಂಗಳವಾಗಲಿ. ಧೈರ್ಯವಾಗಿ ನೀವು ಒಳ್ಳೆ ಕೆಲಸ ಮಾಡಿದಾಗ, ನಿಮ್ಮ ಮನಸ್ಸು ಒಪ್ಪಿದಾಗ. This country, this land is not only the land or garden of roses, it is a garden of flowers. ಅರ್ಥ ಮಾಡ್ಕೊಳ್ಳಿ, ಕೇವಲ ಒಂದು ಹೂವು ಬೆಳೀತಕ್ಕಂಥ ಒಂದು ಉದ್ಯಾನವನಲ್ಲ ಈ ಸಮಾಜ. ಈ ಸಮಾಜದಲ್ಲಿ ಎಲ್ಲ ರೀತಿಯ ಹೂವುಗಳು ಬೆಳೀಲಿಕ್ಕೆ ಅವಕಾಶ ಇದೆ. ಎಲ್ಲರಿಗೂ ತಮ್ಮ ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ನಮ್ಮ ಸಂವಿಧಾನ ಅವಕಾಶವನ್ನು ಮಾಡಿಕೊಟ್ಟಿದೆ. ಸಂವಿಧಾನ ಪೂರ್ವದಲ್ಲಿ ಕೂಡ ಇಂಥ ಘಟನೆಗಳು ನಡೆದಿದೆ. ಬಸವಣ್ಣವರು ಮಾಡಿದ್ದೇನು? ಬಸವಣ್ಣವರು 12ನೇ ಶತಮಾನದಲ್ಲಿ ಅವರ ಕಲ್ಪನೆಯೇ ಕ್ರಾಂತಿಕಾರಕ ಅಲ್ವೇನ್ರಿ? 12ನೇ ಶತಮಾನದಲ್ಲಿ ಆ ರೀತಿ ಯೋಚನೆ ಮಾಡ್ಬೋದು ಅಂತಂದ್ರೆ, ಮೇಲ್ವರ್ಗದವ್ರನ್ನ ಕೆಳವರ್ಗದವ್ರ ಜೊತೆಯಲ್ಲಿ ಬರೀ ಮಾತಾಡಲಿಲ್ಲ ಅವರು, ಅಂತರ್ಜಾತಿ ವಿವಾಹ ಮಾಡಿಸ್ಬಿಡ್ತಾರೆ, ಅಂತರ್ಜಾತಿ ವಿವಾಹವನ್ನ ಜಾರಿಗೆ ತರ್ತಾರೆ ಬಸವಣ್ಣವರು. That was about 800 years ago. Imagine, 800 ವರ್ಷಗಳ ಹಿಂದೆ ಒಬ್ಬ ಬಸವಣ್ಣ ಈ ರೀತಿ ಯೋಚನೆ ಮಾಡಿ ನಮಗೆ ಆದರ್ಶವಾಗಿದ್ರು, ನಮಗೆ ಮಾರ್ಗವನ್ನು ಹಾಕೊಟ್ಟಿದ್ರು ಕೂಡ ನಾವು ಯಾಕೆ ಹೆದರ್ಕೋಬೇಕು? 7 ಜನ ಅಟೆಂಡೆನ್ಸ್ ಅಷ್ಟೇ ಮದುವೆ ಆಗಿದ್ದು. ಮದುವೆ ಆದ ಮೇಲೆ ಏನು ಊಟ? ದೇವಸ್ಥಾನದಲ್ಲಿ ಕೊಟ್ಟಲ್ಲ ಪ್ರಸಾದ. ಪ್ರಸಾದ ಏನು ಅವತ್ತು? ಪುಳಿಯೋಗರೆ, ಮೊಸರನ್ನ. This is all my marriage. ಮದುವೆ ಹೇಗೆ ಮಾಡ್ಕೋತೀರಿ, ಎಲ್ಲಿ ಮಾಡ್ಕೋತೀರಿ ಅನ್ನೋದೆಲ್ಲ ಮುಖ್ಯ. ಮದುವೆ ಆದ ಮೇಲೆ ನೀವು ಹೇಗೆ ಬದುಕ್ತೀರಿ, ಈ ಸಮಾಜವನ್ನ ಹೇಗೆ ಎದುರಿಸ್ತೀರಿ ಅನ್ನೋದು ಅದು ಮುಖ್ಯ. ನಾನು ಸ್ಟೂಡೆಂಟ್ ಆಗಿದ್ದಾಗ, ಮದುವೆ ಆದಾಗ ನನ್ನ ಅನೇಕ ವಿದ್ಯಾರ್ಥಿ ಸ್ನೇಹಿತರುಗಳಿಗೆ ಮದುವೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ. 20 ವರ್ಷದವನಿಗೆ ಮದುವೆ ಅನ್ನುವ ಕಾನ್ಸೆಪ್ಟು ಅಷ್ಟು ಸುಲಭವಾಗಿ ತಿಳ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ಈ ಸಮಾಜವನ್ನು ಎದುರಿಸ್ಬೇಕಲ್ಲ, ಒಬ್ಬಳ ಜೊತೆಲಿ ಇಟ್ಕೊಂಡು, ಜೊತೆಯಲ್ಲಿ ಪಕ್ಕದಲ್ಲಿ ನಾವು ನಿಲ್ಲಿಸ್ಕೊಂಡು, ಅದು ಬಹಳ ದೊಡ್ಡ ವಿಚಾರ ಆಗಬೇಕು. ನಾನು ಯಾಕೆ ಹಿಂದೆ ಇವತ್ತು ಓದಂಥ ಆಧುನಿಕರಾಗಿರ್ತಕ್ಕಂಥ ವಿದ್ಯಾವಂತರು ಕೂಡ ಯಾಕೆ ಹಿಂಜರಿತಾ ಇದ್ದಾರೆ, ಯಾಕೆ ಭಯ ಪಡ್ತಾ ಇದ್ದಾರೆ? ನೀವೊಂದು ನಿಲುವು ತಗೊಂಡಿದ್ದೀರಿ, ಒಂದು ತೀರ್ಮಾನ ತಗೊಂಡಿದ್ದೀರಿ. ನಿಮ್ಮ ತೀರ್ಮಾನವನ್ನು ನೀವು ಗೌರವಿಸಿ. ಬೇರೆಯವರು ಒಪ್ತಾರೋ ಬಿಡ್ತಾರೋ ಅದು ನಮ್ಮ ಸಮಸ್ಯೆ ಅಲ್ಲ.
ಬೇರೆಯವ್ರಿಗೋಸ್ಕರ ನಾವು ಬದುಕೋ ಕಾಲ ಮುಗಿದೋಯ್ತು. ನಾವು ಬದುಕಬೇಕಾಗಿರೋದು ಈ ಸಮಾಜದ ಹಿತವನ್ನ ಕಾಪಾಡೋಕ್ಕೋಸ್ಕರ. ನಾವು ನಮ್ಮ ಮನಸಾಕ್ಷಿಗೆ ಉತ್ತರವನ್ನು ಕೊಡಬೇಕೇ ವಿನಃ, ನಮ್ಮ ಆತ್ಮಸಾಕ್ಷಿಗೆ ನಾವು ಉತ್ತರ ಕೊಡಬೇಕೇ ವಿನಃ, ನಾವು ಬೇರೆ ಯಾರಿಗೂ ಉತ್ತರ ಕೊಡಬೇಕಾದ ಅಗತ್ಯ ಇಲ್ಲ. We are responsible and answerable and accountable only to our conscience. ಎಲ್ಲಿವರೆಗೆ ನಾವು ಸರಿಯಾಗಿರ್ತೀವೋ, ನ್ಯಾಯವಾಗಿರ್ತೀವೋ, ಧರ್ಮವಾಗಿ ನಡ್ಕೋತೀವೋ, ಅಲ್ಲಿವರೆಗೆ ನಾವು ಬೇರೆಯವರಿಗೆ ಅವರ ಮಾತುಗಳಿಗೆ ಸೊಪ್ಪು ಹಾಕಬೇಕಾದ ಅಗತ್ಯ ಇಲ್ಲ ಅಥವಾ ತಲೆ ತಗ್ಗಿಸಬೇಕಾದಂಥ ಅಗತ್ಯ ಇಲ್ಲ. ನನಗೆ ಇಷ್ಟಪಟ್ಟವ್ರನ್ನ ನಾನು ಮದುವೆ ಮಾಡಿಕೊಂಡಾಗ, ನನ್ನ ಜಾತಿಯನ್ನು ಮೀರಿ ಬೇರೆಯವ್ರನ್ನ ಮದುವೆ ಮಾಡಿಕೊಂಡಾಗ ಅದು ಹೆಮ್ಮೆಯ ಕೆಲಸವಾಗಬೇಕು, ಅದು ಅತ್ಯಂತ ಗೌರವದ ಕೆಲಸ ಆಗಬೇಕು, ತಲೆ ಎತ್ತಿ ನಡೀತಕ್ಕಂಥ ಕೆಲಸ ಆಗಬೇಕೇ ವಿನ ಯಾರೂ ಕೂಡ ಇಲ್ಲಿ ಯಾರಿಗಾದ್ರೂ ಆ ರೀತಿ ಹಿಂಜರಿಕೆ, ಕೀಳರಿಮೆ ಇದ್ರೆ ದಯಮಾಡಿ ಅದು ಬಿಟ್ಟು ಬಂದ್ಬಿಡಿ. ಈ ಸಮಾಜ ಎಲ್ಲರಿಗಾಗಿಯೂ ಇರ್ತಕ್ಕಂಥದ್ದು, ಕೇವಲ ಒಂದು ಜಾತಿ. ಒಂದು ಕ್ರಾಂತಿಯನ್ನ ಮಾಡ್ತಾ ಬಂದಿದಾರಲ್ಲ ಅರಿವು ಶಿವಪ್ಪ ಮತ್ತು ಅವರ ಈ ಎಂಟೈರ್ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು ಮತ್ತು ನನ್ನ ದೊಡ್ಡ ಶರಣು ಅವರಿಗೆ. ಏಕೆಂದರೆ ಇದರ ಜೊತೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನಮ್ಮ ಮುನಿ ವೆಂಕಟಪ್ಪನವರು, ನಾನು ವಿಜಯಕುಮಾರ್ ಅವ್ರ ಜೊತೆನೂ ಕೇಳ್ತಾ ಇದ್ದೆ. 5-8 ವರ್ಷಗಳ ಕೆಳಗೆ ಹೇಳಕ್ಕೆ ಬಯಸ್ತೇನೆ. ಇವತ್ತಿನ ಈ ಸಂದರ್ಭದಲ್ಲಿ ಇಲ್ಲಿ ಅನೇಕರು ಬೇರೆ ಬೇರೆ ಜಾತಿಯವರನ್ನ ಮದುವೆ ಆಗಿರಬಹುದು. ನಾನು ಅರಿವು ಶಿವಪ್ಪರ ಜೊತೆಯಲ್ಲಿ ಮಾತಾಡುವಾಗ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಇದು ಮತ್ತೊಂದು ನೆಕ್ಸ್ಟ್ ಲೆವೆಲ್ಗೆ ಈ ಅರಿವು ಭಾರತದ ಅಭಿಯಾನ ಮುಂದೆ ಹೋಗ್ಬೇಕು ಅಂತ. ಅದು ಹೇಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತಂದ್ರೆ, ಅದು ಒಂದು ಬಹಳ ಪ್ರಮುಖವಾದಂಥ ಹೆಜ್ಜೆ ಏನಾಗ್ಬೋದು ಅಂತಂದ್ರೆ, ಒಂದು ತಾವೆಲ್ಲ ಮಾಡಿದಂಥ ಮರು ಮದುವೆ ಅಂತಕ್ಕಂಥ ಒಂದು ಬಹಳ ದೊಡ್ಡ ಕ್ರಾಂತಿಕಾರಕವಾದ ಹೆಜ್ಜೆ. ನನಗೆ ಇಷ್ಟು ವರ್ಷ ಆದಮೇಲೆ ಅದು ಕ್ರಾಂತಿಕಾರಕ ಅಂತ ಹೇಳಕ್ಕೆ ಮುಜುಗರ ಆಗ್ತದೆ. ಬಹುಶಃ ಇದು 50 ವರ್ಷದಿಂದೇನೋ 70 ವರ್ಷದಿಂದೇನೋ ಮಾಡಿದಾಗ ಅದು ಒಂದು ಕ್ರಾಂತಿಕಾರಕ ಹೆಜ್ಜೆ ಅನ್ಸಿದ್ದಿದ್ರೆ ನಾನು ಒಪ್ಕೋತಾ ಇದ್ದೆ. ಆದ್ರೆ ಇವತ್ತಿನ ಸಮಾಜ ಇನ್ನೂ ಎಷ್ಟು ಜಡಗಟ್ಟಿದೆ, ನಾವೆಲ್ಲ ಇನ್ನೂ ಎಷ್ಟು ಸಂಕುಚಿತವಾಗಿ ಯೋಚನೆ ಮಾಡ್ತಾ ಇದ್ದೀವಿ, ಈ ಸಮಾಜ ಇನ್ನೂ ಯಾತಕ್ಕೆ ಅಂಥವ್ರನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ನನಗನ್ಸುತ್ತೆ ಇದು ನಿಜಕ್ಕೂ ಇವತ್ತಿಗೂ ಕೂಡ ಅದು ಕ್ರಾಂತಿಕಾರಕವಾದ ಹೆಜ್ಜೆನೆ. ಮರುಮದುವೆ ಅಷ್ಟೇ ಮಾತ್ರ ಅಲ್ಲ, ಇದು ಬೇರೆ ಬೇರೆ ಜಾತಿಯವರ ಜೊತೆಯಲ್ಲಿ ಕೂಡ ಅಂತರ್ಜಾತಿ ವಿವಾಹ ಕೂಡ ಈ ಸಮಾಜದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ಆ ರೀತಿ ಆದಾಗ ಮಾತ್ರ ಈ ಜಾತಿಯ ಮನಸ್ಸುಗಳು ಸಂಪೂರ್ಣವಾಗಿ ತೊಲಗೋಗ್ಲಿಕ್ಕೆ, ಅದು ಸಂಪೂರ್ಣವಾಗಿ ನಾಶವಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಅನೇಕರು ಬಹಳ ಒಳ್ಳೆ ಮನಸ್ಸಿನಿಂದ.